ಬೆಂಗಳೂರು ಭೋಗ್ಯದ ಮನೆಯ 7 ಕುಟುಂಬ ಬೀದಿಪಾಲು, ಮಾಲೀಕನ ಸಾಲಕ್ಕೆ ಮನೆ ಖಾಲಿ ಮಾಡಿಸಿದ ಬ್ಯಾಂಕ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬಾಡಿಗೆ ಮನೆ ಅಥವಾ ಭೋಗ್ಯಕ್ಕೆ ಮನೆ ಮಾಡುವವರೇ ಎಚ್ಚರವಾಗಿದೆ. ಇಲ್ಲೊಬ್ಬ ಮಾಲೀಕ ಬ್ಯಾಂಕ್ನಲ್ಲಿ ಮನೆಯನ್ನ ಅಡವಿಟ್ಟು ಭರ್ಜರಿ ಸಾಲವನ್ನ ಮಾಡಿಕೊಂಡು ತನ್ನ 7 ಮನೆಗಳನ್ನ ಭೋಗ್ಯಕ್ಕೆ ನೀಡಿ ಪರಾರಿಯಾಗಿದ್ದಾನೆ. ಇತ್ತ ಬ್ಯಾಂಕ್ನಿಂದ ಮನೆಯಲ್ಲಿದ್ದ ಎಲ್ಲಾ ಭೋಗ್ಯದಾರರನ್ನ ಹೊರಗೆ ಹಾಕಿದ್ದು ಈಗ 7 ಕುಟುಂಬಗಳು ಬೀದಿಗೆ ಬಿದ್ದಿದೆ. ಇತ್ತ ಹಣವೂ ಕೂಡ ಇಲ್ಲದೆ ಮನೆಯೂ ಇಲ್ಲದೆ ಪರದಾಡ್ತಾ ಇದ್ದಾರೆ. ಹೌದು, ಮನೆ ಲೀಸ್ಗೆ ಹಾಕಿಕೊಂಡಿರುವ ಬಾಡಿಗೆದಾರರೇ ಹುಷಾರಾಗಿರಿ. ಮನೆ ಲೀಸ್ ತೆಗೆದುಕೊಳ್ಳುವ ಮುನ್ನ ಈ ಸ್ಟೋರಿಯನ್ನ ನೀವು ನೋಡಲೇಬೇಕು. ಮನೆ ಮಾಲೀಕನ ಸಾಲಕ್ಕೆ ಬೀದಿಗೆ ಬಿದ್ದು 7 ಕುಟುಂಬಗಳು ಬೀದಿಗೆ ಬಿದ್ದಿದೆ. ಮನೆ ಮಾಲೀಕ ಬ್ಯಾಂಕ್ನಲ್ಲಿ ಲಕ್ಷಾಂತರ ಹಣ ಸಾಲ ಮಾಡಿದ್ದಾನೆ. ಇದೀಗ ಬ್ಯಾಂಕ್ನಿಂದ ಏಕಾಏಕಿ ಮನೆಯನ್ನ ಸೀಸ್ ಮಾಡಲಾಗ್ತಾ ಇದೆ. ಇದರಿಂದ ಬಾಡಿಗೆದಾರರು ಬೀದಿಗೆ ಬಿದ್ದಿದ್ದಾರೆ. ಆಂಧ್ರಹಳ್ಳಿ ಮುಖ್ಯ ರಸ್ತೆಯಲ್ಲಿರುವಂತಹ ಅನುಪಮ ಶಾಲೆಯ ಬಳಿ ಈ ಘಟನೆ ನಡೆದಿದೆ. ಮನೆಯ ಮಾಲೀಕ ತಿಮ್ಮರಾಜು ಎನ್ನುವವರು ತಮ್ಮ ಮನೆಯ ಮೇಲೆ ಡಿಸಿಬಿ ಬ್ಯಾಂಕ್ನಲ್ಲಿ ಸಾಲವನ್ನ ಮಾಡಿದ್ದಾರೆ. ಇದಾದ ನಂತರ ನಾನು ಕಟ್ಟಿದ ಕಟ್ಟಡದ 7 ಮನೆಗಳನ್ನ ಭೋಗ್ಯಕ್ಕೆ ನೀಡಿದ್ದಾರೆ. ಇದಾದ ನಂತರ ಮನೆಯಿಂದ ಯಾರ ಸಂಪರ್ಕಕ್ಕೂ ಸಿಗದೆ ಪರಾರಿಯಾಗಿದ್ದಾರೆ. ಬ್ಯಾಂಕ್ನಿಂದ ಆತನಿಗೆ ಕರೆ ಮಾಡಿದ್ದು ಸಾಲ ಕಟ್ಟಲು ನೋಟಿಸ್ ಕೂಡ ನೀಡಿದ್ದಾರೆ. ಆದರೆ ಇದಕ್ಕೆ ಉತ್ತರ ಬಾರದಿದ್ದಾಗ ತಿಮ್ಮರಾಜು ಮನೆಯನ್ನ ಜಪ್ತಿ ಮಾಡಲು ಮುಂದಾಗಿದ್ದಾರೆ. ಹಲವು ನೋಟಿಸ್ಗಳನ್ನ ನೀಡಿದ್ರೂ ಕೂಡ ಉತ್ತರ ಬಾರದಿದ್ದಾಗ ಡಿಸಿಬಿ ಬ್ಯಾಂಕ್ ಸಿಬ್ಬಂದಿ ಶುಕ್ರವಾರ ಬಂದು ಏಕಾಏಕಿಯಾಗಿ ಮನೆಯನ್ನ ಜಪ್ತಿ ಮಾಡಿದ್ದಾರೆ. ಈ ವೇಳೆ ಮನೆಯಲ್ಲಿ ಭೋಗ್ಯಕ್ಕೆ ಹಾಗೆ ಬಾಡಿಗೆ ಇದ್ದವರು ಅಲ್ಲಿಂದ ಬೇರೆಡೆಗೆ ಹೋಗಲು ಅವಕಾಶವನ್ನ ಕೊಡದೆ ಮನೆಗೆ ಬೀಗ ಜಡಿದಿದ್ದಾರೆ. ಇದರಿಂದ ಮನೆಯ ಭೋಗ್ಯದಾರರು ಇದೀಗ ಬ್ಯಾಂಕ್ ಸಿಬ್ಬಂದಿಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ತಿಮ್ಮರಾಜು ತನ್ನ ಪ್ರತಿ ಮನೆಗೂ ಕೂಡ 5 ಲಕ್ಷದಿಂದ 7 ಲಕ್ಷದವರೆಗೆ ಹಣವನ್ನ ಪಡೆದು ಭೋಗ್ಯಕ್ಕೆ ಪಡೆದಿದ್ದಾರೆ. ಇದೀಗ ಬ್ಯಾಂಕ್ನಲ್ಲಿ ಕೂಡ ಸಾಲ ಮಾಡಿ ಪರಾರಿಯಾಗಿದ್ದು ಭೋಗ್ಯಕ್ಕೆ ಹಣ ಕೊಟ್ಟು ಮನೆ ಸೇರಿಕೊಂಡವರು ಬೀದಿಗೆ ಬಂದಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.